2025-26ರಲ್ಲಿ best blue chip mutual funds. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ಷೇರು ಮಾರುಕಟ್ಟೆಯಲ್ಲಿ ಮಂದಗತಿ ಇದ್ದಾಗ ಸಾಮಾನ್ಯವಾಗಿ ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಷೇರುಗಳಲ್ಲಿ ಮತ್ತು ಈ ವಲಯದ ಮ್ಯೂಚುವಲ್ ಫಂಡ್ಗಳಲ್ಲಿ ಲಾಭ ಇಳಿಕೆ ಆಗುತ್ತೆ. ಆದರೆ ಇದೇ ಸಂದರ್ಭ ಹೂಡಿಕೆದಾರರು ಲಾರ್ಜ್ ಕ್ಯಾಪ್ ಅಥವಾ ಬ್ಲೂ ಚಿಪ್ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆಗೆ ಆದ್ಯತೆ ನೀಡ್ತಾರೆ. ಅಮೆರಿಕದ ಸುಂಕ ಸಮರ, ರಿಸೆಷನ್ ಭೀತಿ, ಜಾಗತಿಕ ಆರ್ಥಿಕತೆಯ ನಿಧಾನಗತಿಯ ಸಂದರ್ಭದಲ್ಲಿ ಯಾವ ಬ್ಲೂ ಚಿಪ್ ಮ್ಯೂಚುವಲ್ ಫಂಡ್ಗಳನ್ನು ಹೂಡಿಕೆಗೆ ಆಯ್ಕೆ ಮಾಡಬಹುದು ಎಂಬ ಗೊಂದಲ ಹೂಡಿಕೆದಾರರು ಇರಬಹುದು. ಆದ್ದರಿಂದ ಈ ವಿಶೇಷ ಎಪಿಸೋಡ್ನಲ್ಲಿ ನಾವು 2025-26ರಲ್ಲಿ, ಅಂದರೆ ಈ ವರ್ಷ top performing blue chip mutual ಫಂಡ್ಗಳು ಯಾವುದು ಎಂಬುದನ್ನು ಈಗ ತಿಳಿಯೋಣ. ಫೈನಾನ್ಷಿಯಲ್ ಎಕ್ಸ್ಪ್ರೆಸ್ ಈ ಪಟ್ಟಿಯನ್ನು ಪ್ರಕಟಿಸಿದ್ದು, ಯಾವ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಬಹುದು ಎಂಬ ಗೊಂದಲದಲ್ಲಿ ಇರುವವರಿಗೆ ಬಹಳ ಉಪಯುಕ್ತ ಆಗಬಹುದು. ಮೊದಲನೆಯ ಬ್ಲೂ ಚಿಪ್ ಮ್ಯೂಚುವಲ್ ಫಂಡ್ ಯಾವುದಂದ್ರೆ Nippon India large cap fund. 5 ವರ್ಷಗಳಲ್ಲಿ ಇದರ ಪರ್ಫಾರ್ಮೆನ್ಸ್ ಹೇಗಿತ್ತು, ರಿಟರ್ನ್ಸ್ ಹೇಗಿತ್ತು ಅಂತಂದರೆ 21.48% ರಿಟರ್ನ್ಸ್ ಅನ್ನು ಕೊಟ್ಟಿತ್ತು. ಒಳ್ಳೆ ರಿಟರ್ನ್ಸ್. ಕೆಟಗರಿಯ ರಿಟರ್ನ್ಸ್ 18.24, ಅಂದರೆ ಕೆಟಗರಿಗಿಂತಲೂ ಹೆಚ್ಚಿನ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಈ ಫಂಡಿನ ಹೆಚ್ಚು ಇನ್ವೆಸ್ಟ್ ಮಾಡಿರುವಂಥ ಷೇರುಗಳು ಯಾವುದಪ್ಪ ಅಂತಂದರೆ HDFC bank, Reliance Industries, ICICI bank, Axis bank ಮತ್ತು ಬಜಾಜ್ ಫೈನಾನ್ಸ್. ಎರಡನೇದಾಗಿ Nippon India large cap mutual fund 2007ರ ಆಗಸ್ಟ್ನಲ್ಲಿ ಬಿಡುಗಡೆ ಆಯಿತು. ಇದು ಲಾರ್ಜ್ ಕ್ಯಾಪ್ ಷೇರುಗಳಲ್ಲಿ 83% ಹೂಡಿಕೆಯನ್ನು ಮಾಡುತ್ತೆ. ಮಿಡ್ ಕ್ಯಾಪ್ ಷೇರುಗಳಲ್ಲಿ 11% ಹಾಗೂ ಸ್ಮಾಲ್ ಕ್ಯಾಪ್ ಸ್ಟಾಕ್ಸ್ಗಳಲ್ಲಿ 4% ಹೂಡಿಕೆಯನ್ನು ಮಾಡುತ್ತೆ. ಕನಿಷ್ಠ 3ರಿಂದ 4 ವರ್ಷಗಳಿಗೆ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಲು ಬಯಸುವವರು Nippon India large cap mutual ಫಂಡ್ನಲ್ಲಿ ಹೂಡಿಕೆ ಮಾಡಿ ಅದರ ಲಾಭವನ್ನು ಪಡಿಬಹುದು. ಎರಡನೇದಾಗಿ ICICI Prudential blue chip fund. 5 ವರ್ಷಗಳಲ್ಲಿ ಇದರ ಪರ್ಫಾರ್ಮೆನ್ಸ್ ಅಂದರೆ ರಿಟರ್ನ್ಸ್ ಹೇಗಿತ್ತು ಅಂದರೆ 20.69% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಇದು ಕೂಡ ಒಳ್ಳೆಯ ರಿಟರ್ನ್ ಆಗಿದ್ದು, ಕ್ಯಾಟಗರಿಯ ರಿಟರ್ನ್ 18.24% ಆಗಿದ್ದರೆ ಅದಕ್ಕಿಂತಲೂ ಜಾಸ್ತಿ ಕೊಟ್ಟಿದೆ. ಈ ಫಂಡಿನ ಹೆಚ್ಚಿನ ಹೂಡಿಕೆ ಎಲ್ಲಿ ಆಗಿದೆ ಅಂದರೆ HDFC bank, Reliance Industries, ICICI bank, Bharti Airtel ಮತ್ತು L&Tನಲ್ಲಿ ಹೆಚ್ಚಿನ ಇನ್ವೆಸ್ಟ್ಮೆಂಟನ್ನು ಮಾಡಿದೆ. ಈ ICICI Prudential blue chip fund 2008ರ ಮೇನಲ್ಲಿ ಬಿಡುಗಡೆ ಆಗಿದೆ. ದೀರ್ಘಾವಧಿಗೆ ಉತ್ತಮ ರಿಟರ್ನ್ಸ್ ಅನ್ನ ಹೂಡಿಕೆದಾರರಿಗೆ ನೀಡ್ತಾ ಬಂದಿದೆ.
ಹೈ ಗ್ರೋತ್ ಪೊಟೆನ್ಷಿಯಲ್ ಇರುವಂತಹ ಶೇರ್ಗಳನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಈ ಫಂಡ್ ಇನ್ವೆಸ್ಟ್ಮೆಂಟನ್ನು ಮಾಡ್ತಾ ಹೋಗುತ್ತೆ. ಈ ICICI Prudential Blue Chip Fund large ಕ್ಯಾಪ್ಗಳಲ್ಲಿ 85% ಹಣವನ್ನು ಹೂಡಿಕೆ ಮಾಡುತ್ತೆ. ಮಿಡ್ ಕ್ಯಾಪ್ಗಳಲ್ಲಿ 6.2% ಮತ್ತು ಸ್ಮಾಲ್ ಕ್ಯಾಪ್ಗಳಲ್ಲಿ 0.66%, ಬಹಳ ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡುತ್ತೆ. ಮೂರನೆಯ ಬ್ಲೂ ಚಿಪ್ ಫಂಡ್ ಯಾವುದಂದ್ರೆ ಕೆನರಾ ರೊಬೋಕೋ ಬ್ಲೂ ಚಿಪ್ ಈಕ್ವಿಟಿ ಫಂಡ್. ಇದು 5 ವರ್ಷಗಳಲ್ಲಿ 20.11% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಕೆಟಗರಿಯ ರಿಟರ್ನ್ಸ್ 18.24, ಅದಕ್ಕಿಂತಲೂ ಜಾಸ್ತಿನೇ ಕೊಟ್ಟಿದೆ. ಈ ಫಂಡಿನ ಹೆಚ್ಚಿನ ಹೂಡಿಕೆ ಎಲ್ಲಿದೆಯಪ್ಪ ಅಂತಂದರೆ HDFC Bank, Reliance Industries, ICICI Bank ಮತ್ತು ಇನ್ಫೋಸಿಸ್ ಅಲ್ಲಿ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದೆ. ಕೆನರಾ ರೊಬೋಕೋ ಬ್ಲೂ ಚಿಪ್ ಈಕ್ವಿಟಿ ಫಂಡ್ 2010ರ ಆಗಸ್ಟ್ನಲ್ಲಿ ಸ್ಥಾಪನೆ ಆಗಿದೆ. ಮಾರುಕಟ್ಟೆಯ ನಾನಾ ಸಂದರ್ಭಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಿದೆ. ಲಾರ್ಜ್ ಕ್ಯಾಪ್ಗಳಲ್ಲಿ 88% ಹೂಡಿಕೆಯನ್ನು ಮಾಡಿದರೆ, ಮಿಡ್ ಕ್ಯಾಪ್ಗಳಲ್ಲಿ 8% ಹೂಡಿಕೆಯನ್ನು ಮಾಡಿದೆ ಹಾಗೂ ಸ್ಮಾಲ್ ಕ್ಯಾಪ್ಗಳಲ್ಲಿ ಯಾವುದೇ ಹೂಡಿಕೆಯನ್ನು ಮಾಡಿಲ್ಲ. ಇದು ಬರೋಡಾ BNP Paribas large cap fund. ಈ ಮ್ಯೂಚುವಲ್ ಫಂಡ್ 5 ವರ್ಷಗಳಲ್ಲಿ 20.04% ರಿಟರ್ನ್ಸ್ ಅನ್ನು ಕೊಟ್ಟಿದ್ದು, ಕೆಟಗರಿ ರಿಟರ್ನ್ಸ್ 18.24 ಆಗಿದೆ. ಅದಕ್ಕಿಂತ ಜಾಸ್ತಿ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಈ ಫಂಡ್ ಎಲ್ಲೆಲ್ಲ ಹೂಡಿಕೆ ಮಾಡಿದೆ ಅಂದರೆ HDFC Bank, Reliance Industries, ICICI Bank, TCS ಮತ್ತು ಕೋಟಕ್ ಮಹೀಂದ್ರಾ ಬ್ಯಾಂಕಲ್ಲಿ ಸಾಕಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದೆ. 2004ರಲ್ಲಿ ಸ್ಥಾಪನೆಯಾದ ಬರೋಡಾ BNP Paribas large cap fund ಉತ್ತಮ ಬ್ಯಾಲೆನ್ಸ್ ಶೀಟ್ ಹೊಂದಿರುವಂತಹ ಕಂಪನಿಗಳ ಷೇರುಗಳಲ್ಲಿ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಹೂಡಿಕೆಯನ್ನು ಮಾಡುತ್ತೆ. ಹೂಡಿಕೆದಾರರಿಗೆ ಒಳ್ಳೆಯ ರಿಟರ್ನ್ಸ್ ಅನ್ನು ಕೂಡ ಕೊಟ್ಟಿದೆ. ಲಾರ್ಜ್ ಕ್ಯಾಪ್ ಷೇರುಗಳಲ್ಲಿ 82% ಹೂಡಿಕೆಯನ್ನು ಮಾಡಿದೆ. ಮಿಡ್ ಕ್ಯಾಪ್ ಸ್ಟಾಕ್ಸ್ಗಳಲ್ಲಿ 9% ಮತ್ತು ಉಳಿದದನ್ನು ಬಾಂಡ್ಗಳಲ್ಲಿ ಇನ್ವೆಸ್ಟ್ ಮಾಡಿದೆ. ಇನ್ನು Invesco India large cap fund ಬಗ್ಗೆ ತಿಳ್ಕೊಳ್ಳೋಣ. ಇದು ಕೂಡ 5 ವರ್ಷಗಳಲ್ಲಿ 19.87% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಕ್ಯಾಟಗರಿ ರಿಟರ್ನ್ಸ್ ಜಾಸ್ತಿ ಕೊಟ್ಟಿದ್ದು, ಅದು 18.24% ಆಗಿದೆ. ಈ ಫಂಡ್ ಎಲ್ಲೆಲ್ಲ ಹೆಚ್ಚಿನ ಹೂಡಿಕೆ ಮಾಡಿದೆಯಪ್ಪ ಅಂತಂದರೆ HDFC Bank, Reliance Industries, ICICI Bank ಮತ್ತು ಭಾರತಿ ಏರ್ಟೆಲ್. 2009ರಲ್ಲಿ ಬಿಡುಗಡೆಯಾದ Invesco India large cap fund ಹಲವು ಸಂದರ್ಭಗಳಲ್ಲಿ ಹೂಡಿಕೆದಾರರಿಗೆ ಉತ್ತಮ ಲಾಭವನ್ನು ಕೊಟ್ಟಿದೆ. ಲಾರ್ಜ್ ಕ್ಯಾಪ್ ಕೆಟಗರಿಯಲ್ಲಿ ಗ್ರೋತ್ ಓರಿಯೆಂಟೆಡ್ ಸ್ಟಾಕ್ಸ್ಗಳಲ್ಲಿ ಹುಡುಕೊಂಡು ಹೂಡಿಕೆಯನ್ನು ಮಾಡುತ್ತೆ. ಇದು ಲಾರ್ಜ್ ಕ್ಯಾಪ್ ಶೇರ್ಗಳಲ್ಲಿ 85%, ಮಿಡ್ ಕ್ಯಾಪ್ಗಳಲ್ಲಿ 9% ಮತ್ತು ಸ್ಮಾಲ್ ಕ್ಯಾಪ್ಗಳಲ್ಲಿ 6% ಹೂಡಿಕೆಯನ್ನು ಮಾಡಿದೆ. ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡೋದ್ರಿಂದ ಸಿಗುವಂಥ ಪ್ರಯೋಜನಗಳ ಬಗ್ಗೆ ತಿಳಿಯೋಣ.
ಮೊದಲನೇದಾಗಿ large cap mutualfund ಅಥವಾ ಬ್ಲೂ ಚಿಪ್ ಮ್ಯೂಚುವಲ್ ಫಂಡ್ಗಳು ಕಾರ್ಪೊರೇಟ್ ವಲಯದಲ್ಲಿ ಸುಭದ್ರವಾಗಿರುವಂತಹ ಕಂಪನಿಗಳ ಷೇರುಗಳಲ್ಲಿ ಹೂಡಿಕೆ ಮಾಡುತ್ತೆ. ಉದಾಹರಣೆಗೆ ರಿಲಯನ್ಸ್ ಇಂಡಸ್ಟ್ರೀಸ್, ಟಾಟಾ, ಹಿಂದೂಸ್ತಾನ್ ಯೂನಿಲಿವರ್, HDFC, ICICI bank ಹೀಗೆ ದೊಡ್ಡ ದೊಡ್ಡ ಪ್ರಮುಖ ಸಂಸ್ಥೆಗಳಲ್ಲಿ ಷೇರುಗಳಲ್ಲಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಮಾಡುತ್ತೆ. ಇಂಥ ಷೇರುಗಳು ಎಕ್ಸ್ಟ್ರಾ ಆರ್ಡಿನರಿ ಆದಾಯ ನೀಡದೇ ಇದ್ರೂ ಕೂಡ ಇವುಗಳಲ್ಲಿ ಡೌನ್ ಸೈಡ್ ರಿಸ್ಕ್ ಕಡಿಮೆ. ಇವುಗಳು ಒಂದು ಗ್ಯಾರಂಟಿ ಆದಾಯವನ್ನು ಕೊಡುತ್ತೆ. ಜೊತೆಗೆ ವಿಶ್ವಾಸಾರ್ಹ ಷೇರುಗಳಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡಿದಂತಾಗುತ್ತೆ. ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಷೇರುಗಳಲ್ಲಿ ನಷ್ಟದ ಅಪಾಯ ಕೂಡ ಜಾಸ್ತಿ ಇರುತ್ತೆ. ಆದ್ದರಿಂದ ಬ್ಲೂ ಚಿಪ್ ಮ್ಯೂಚುವಲ್ ಫಂಡ್ಗಳು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಥವಾ ದೀರ್ಘಕಾಲೀನವಾಗಿ ಹೂಡಿಕೆ ಮಾಡುವವರಿಗೆ ಲಾಭದಾಯಕವಾಗಿರುತ್ತೆ. ಇವುಗಳಲ್ಲಿ ಒಂದೇ ವರ್ಷಕ್ಕೆ ದೊಡ್ಡ ಲಾಭ ಸಿಗುತ್ತೆ ಅಂತ ನಿರೀಕ್ಷೆ ಮಾಡುವಂಥದ್ದು ಸಮಂಜಸವಲ್ಲ. ಕನಿಷ್ಠ 3ರಿಂದ 5 ವರ್ಷವಾದರೂ ನೀವು ಇದರಲ್ಲಿ ಹೂಡಿಕೆ ಮಾಡಬೇಕಾಗುತ್ತೆ. ಆಗ ನಿಮಗೆ ಲಾಭ ಸಿಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಖ್ಯಾತ ಹೂಡಿಕೆದಾರ ವಿಜಯ್ ಕೇಡಿಯಾ ಅವರು ಏನು ಹೇಳ್ತಾರೆ ಅಂದರೆ, ನೀವು ಯಾವುದಾದ್ರೂ ಒಳ್ಳೆಯ ಒಂದು ಮ್ಯೂಚುವಲ್ ಫಂಡಲ್ಲಿ ಪ್ರತಿ ತಿಂಗಳು 10,000 ರೂಪಾಯಿಗಳ ಸಿಪ್ಪನ್ನು, ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಇನ್ವೆಸ್ಟ್ಮೆಂಟನ್ನು ಕನಿಷ್ಠ ಒಂದು 20 ವರ್ಷಗಳ ತನಕ ಹೂಡಿಕೆ ಮಾಡ್ತಾ ಹೋದರೆ ನಿಮಗೆ ಆ್ಯನ್ಯುವಲ್ ರಿಟರ್ನ್ ಒಂದು 12% ಸಿಕ್ಕಿದರೆ, ನಿರಂತರವಾಗಿ ಇನ್ವೆಸ್ಟ್ಮೆಂಟನ್ನು ಮಾಡ್ತಾ ಹೋದರೆ 20 ವರ್ಷಗಳ ಒಂದು ಹೂಡಿಕೆ ಅವಧಿಯಲ್ಲಿ 1 ಕೋಟಿ ರೂಪಾಯಿಯನ್ನು ನೀವು ಗಳಿಸ್ಬೋದು ಅಂತ ಅವ್ರು ಹೇಳ್ತಾರೆ. ನೋಡಿ, ಈ ಎಲ್ಲ ನಾನು ಈಗಾಗಲೇ ಹೇಳಿದಂತಹ ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ಗಳಲ್ಲಿ 18%ಗೂ ಹೆಚ್ಚು ರಿಟರ್ನ್ಸನ್ನು ಕೊಟ್ಟಿರುವಂತಹ ಮ್ಯೂಚುವಲ್ ಫಂಡ್ಗಳು ಇದ್ದಾವೆ. 12 ಅಲ್ಲ, 18. ಹಾಗಾಗಿ ನೀವು ಕೋಟ್ಯಾಧಿಪತಿ ಆಗುವಂತಹ ಒಂದು ಕನಸನ್ನು ಕಾಣ್ತಾ ಮ್ಯೂಚುವಲ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ, ಮುಖ್ಯವಾಗಿ ಈ ಬ್ಲೂ ಚಿಪ್ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋದರೆ, ಬ್ಲೂ ಚಿಪ್ ಮ್ಯೂಚುವಲ್ ಫಂಡ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋದರೆ ಕೋಟ್ಯಾಧಿಪತಿ ಆಗಲಿಕ್ಕೆ ಬಹಳ ಸುಲಭವಾದಂತಹ ದಾರಿ ಅಂತ ಹೇಳ್ಬೋದು. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಎಲ್ಲ ಕಮೆಂಟ್ಗಳನ್ನು ತಿಳಿಸಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ನಿಮಗೆ ಮನೆಗೆ ಸಂಬಂಧಪಟ್ಟ ಹಾಗೆ, ಪರ್ಸನಲ್ ಫೈನಾನ್ಸಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಎಲ್ಲ ಪ್ರಶ್ನೆಗಳನ್ನು, ಗೊಂದಲಗಳನ್ನು, ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳ್ತೀರಾ ಅಂತ ಕೇಳಿ ಅದಕ್ಕೆ ತಜ್ಞರಿಂದ ಉತ್ತರಗಳನ್ನು ಒದಗಿಸುವಂತಹ ಕೆಲಸವನ್ನು ಕೂಡ Vishwavani Money ಒದಗಿಸಲಿದೆ ಅಂತ ಹೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.